ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದ ಆಡಳಿತ ಮಂಡಳಿಗೆ ಚುನಾವಣೆ ಸುಸೂತ್ರವಾಗಿ ನಡೆದು ಇವತ್ತು ಅಧ್ಯಕ್ಷರ ಆಯ್ಕೆ ಬಗ್ಗೆ ಒಂದು ಚುನಾವಣೆಯ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿ ಈಗ ತಾನೇ ಎಲ್ಲ ನಿರ್ದೇಶಕ ಮಿತ್ರರು ಅಧ್ಯಕ್ಷರನ್ನು ಮತ್ತು ಉಪಾಧ್ಯಕ್ಷರನ್ನು ಎರಡೂ ನಮ್ಮ ಆಫೀಸ್ ಬ್ಯಾರರ್ಸನ್ನು ಅವಿರೋಧವಾಗಿ ಚುನಾಯಿಸಿದ್ದಾರೆ. ಬಹುಶಃ ಒಂದು ಒಳ್ಳೆಯ ಶುಭ ಸಂದರ್ಭದಲ್ಲಿ ಈ ಒಂದು ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆ ನಡೆದಿದೆ. ಬಹುಶಃ ಮುಂದಿನ ಹಂತದಲ್ಲಿ ಬಹಳ ದೊಡ್ಡ ಒಂದು ಜವಾಬ್ದಾರಿಯನ್ನು ನಮ್ಮೆಲ್ಲರ ಮೇಲೆ, ಬಹುಶಃ ಮುಖ್ಯವಾಗಿ ಆಡಳಿತ ಮಂಡಳಿ ಮತ್ತು ನಮ್ಮ ಮೇಲೆ ಒಂದು ಜವಾಬ್ದಾರಿ ಇದೆ. ಬಹುಶಃ ಎಲ್ಲರ ಈ ಒಂದು ವ್ಯವಸ್ಥೆಯಲ್ಲಿ, ನಂದಿನಿಯ ಒಂದು ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡಂತಹ ಸಮಸ್ತ ಹಾಲು ಉತ್ಪಾದಕರ ಸಹಕಾರಿ ಸಂಘ, ಹೈನುಗಾರರು, ಅಲ್ಲಿಯ ಸಿಬ್ಬಂದಿಗಳು, ಒಕ್ಕೂಟದಲ್ಲಿ ದುಡಿತಕ್ಕಂಥ ಎಲ್ಲ ವ್ಯಕ್ತಿಗಳ ಹಿತ ಕಾಯುವಂಥದ್ದು, ಅವರ ಶ್ರೇಯೋಭಿವೃದ್ಧಿಗಾಗಿ ಕೆಲಸಗಳನ್ನು ಮಾಡಬೇಕಾಗಿದೆ. ಬಹುಶಃ ಆ ಕೆಲಸವನ್ನು ಮುಂದಿನ ಹಂತದಲ್ಲಿ ನಿರ್ದೇಶಕ ಮಂಡಳಿಯ ಎಲ್ಲ ನಿರ್ದೇಶಕ ಮಿತ್ರರ ಸಹಕಾರದಿಂದ ಸುಸೂತ್ರವಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಹುಶಃ ಸಾಕಷ್ಟು ಇಲ್ಲಿ ಹಿರಿಯ ನಿರ್ದೇಶಕ ಮಿತ್ರರಿದ್ದಾರೆ, ಹಾಗೆ ಹೊಸಬರು ಇದ್ದಾರೆ. ಬಹುಶಃ ಒಳ್ಳೆಯ ಒಂದು ಹಳೆ ಬೇರು ಹೊಸ ಚಿಗುರು ಅಂತ ಹೇಳುವ ರೀತಿಯಲ್ಲಿ ಒಂದು ಆಡಳಿತ ಮಂಡಳಿ ಇದೆ. ಅದರಿಂದ ಎಲ್ಲ ನಾನು ಸಮಸ್ತ ಹೈನುಗಾರ ಬಂಧುಗಳಿಗೆ, ನಂದಿನಿ ಬಳಗದ ಸಮಸ್ತ ಕುಟುಂಬಕ್ಕೆ ಮತ್ತು ನಮ್ಮ ನಿರ್ದೇಶಕ ಮಿತ್ರರಿಗೆ ಮತ್ತು ನಮ್ಮ ಒಕ್ಕೂಟದ ಎಲ್ಲ ಆಡಳಿತ ವರ್ಗಕ್ಕೆ ಇವತ್ತು ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಬಹುಶಃ ಈ ಒಂದು ಒಕ್ಕೂಟದ ಮಂಡಳಿಯ ಚುನಾವಣೆಯನ್ನು ನಮ್ಮ ರಿಟರ್ನಿಂಗ್ ಆಫೀಸರ್ ಆಗಿ ರಾಜು ಸರ್ ಅವರು ನಿರ್ವಹಿಸಿಕೊಟ್ಟಿದ್ದಾರೆ. ಬಹಳ ಬಹುಶಃ ಸ್ಪರ್ಧೆ ಇತ್ತು, ಸ್ಪರ್ಧೆ ಇದ್ದರೂ ಕೂಡ ಬಹಳ ಒಂದು ಸ್ನೇಹ ಪೂರ್ಣವಾಗಿ ಚುನಾವಣೆ ನಡೆದು ನಿರ್ದೇಶಕ ಮಂಡಳಿ ಚುನಾಯಿತರಾದ ನಂತರ ಅಧ್ಯಕ್ಷರ ಚುನಾವಣೆಯನ್ನು ಕೂಡ ಬಹುಶಃ ಎಲ್ಲರ ಸಹಕಾರದಿಂದ ಅವಿರೋಧವಾಗಿ ಮಾಡುವ ರೀತಿಯಲ್ಲಿ ಇವತ್ತು ಅವರ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಯಾವ ಗೊಂದಲಕ್ಕೂ ಕಾರಣ ಇಲ್ಲದೆ, ಅವಕಾಶವಿಲ್ಲದೆ ಬಹುಶಃ ಅವಿರೋಧವಾಗಿ ಇವತ್ತು ಈ ಚುನಾವಣಾ ಪ್ರಕ್ರಿಯೆ ಮುಗ್ದಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ನಮ್ಮ ರಿಟರ್ನಿಂಗ್ ಆಫೀಸರ್ ಆಗಿ ಕೆಲಸ ಮಾಡಿರುವಂತಹ ಶ್ರೀಯುತ ರಾಜು ಸರ್ ಅವರು, ಅವರ ಒಂದಿಗೆ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು, DR, AR ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದ.
ಈ ಚುನಾವಣೆಯಲ್ಲಿ ನಮ್ಮನ್ನೆಲ್ಲ ಈ ದಿವಸ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮ ಕೊಡವೂರು ರವಿರಾಜ ಹೆಗ್ಡೆ ಅವರೇ ಹಾಗೂ ಎಲ್ಲ ನಮ್ಮ ನಿರ್ದೇಶಕ ಮಿತ್ರರೇ, ವಿಶೇಷವಾಗಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಹಿರಿಯರಾದ MN Rajendra Kumar ಅವರ ಒಂದು ಮುಂದಾಲುತನ, ಅದೇ ರೀತಿ ಶೆಡಿಕೊಡ್ಲು ವಿಠಲ್ ಶೆಟ್ಟಿ ಅವರಿರ್ಬೋದು, ಹಿರಿಯ ಅವರು ಅಧ್ಯಕ್ಷರಾಗಿ ಇಲ್ಲಿ ಕೆಲಸ ಮಾಡಿದವರು, ಅದೇ ರೀತಿ ನಮ್ಮ ಜಗದೀಶ್ ಕಾರಂತ್ರವರು ಇಲ್ಲಿ ಕೆಲಸ ಮಾಡಿದಂಥವರು ಅಧ್ಯಕ್ಷರಾಗಿ, ಎಲ್ಲರ ಒಂದು ಸಹಕಾರದಿಂದ ಉತ್ತಮ ರೀತಿಯಲ್ಲಿ ಚುನಾವಣೆ ನಡೆದು ಇಲ್ಲಿ ಎಲ್ಲ ಅಧಿಕಾರಿಗಳು ಸಹ ಅದಕ್ಕೆ ಸಹಕಾರ ಮಾಡಿ ಇವತ್ತು ನಮ್ಮನ್ನು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮುಂದಿನ 5 ವರ್ಷದ ಅವಧಿಯಲ್ಲಿ ನಮ್ಮ ಎಲ್ಲ ನಿರ್ದೇಶಕರ ಒಂದು ವ್ಯವಸ್ಥೆ ಇರಬಹುದು, ಅವರ ಒಂದು ಏನು ನಿರ್ದೇಶನದಂತೆ ಉತ್ತಮ ರೀತಿಯಲ್ಲಿ ನಾವು ಈ ಒಂದು ಸಂಸ್ಥೆಯನ್ನು ಮುನ್ನಡೆಸುವಂಥ ಜವಾಬ್ದಾರಿ ನಮಗೆ ಕೊಟ್ಟಿದ್ದಾರೆ. ಮಧ್ಯ 2.5 ವರ್ಷ ಅವಧಿ ಅಂತ ನಮ್ಮ ಅವಾಗ ಅಲ್ಲ ತೊಂದರೆ ಇಲ್ಲ, ಆದರೂ ನಮ್ಮೊಳಗೆ ಒಂದು ಏನೋ ಒಂದು ಮಾತುಕತೆ ಆಗಿದೆ.
ಎಲ್ಲ ಬೇಡ, ಈಗ ನಮ್ಮೊಳಗೆ.
ಆದರೂ ನಾವು ಉತ್ತಮ ರೀತಿಯಲ್ಲಿ ಈ ಒಂದು ಕಾರ್ಯ ವ್ಯವಸ್ಥೆಯನ್ನು ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರ ಬೇಕು ನಮಗೆ. ಮತ್ತು ಹೈನುಗಾರರ ಹಿತದೃಷ್ಟಿಯಿಂದ, ಈ ಸಂಸ್ಥೆಯ ಹಿತದೃಷ್ಟಿಯಿಂದ ಒಳ್ಳೆಯ ರೀತಿಯಲ್ಲಿ ಎಲ್ಲರ ಒಂದು ಸಹಕಾರ. ಯಾಕಂದರೆ ಹಿರಿಯ ಸಹಕಾರಿಗಳಿರ್ಬೋದು, ನಮ್ಮ ಹಿರಿಯ ಅಧ್ಯಕ್ಷರು ನಮ್ಮಲ್ಲಿ ಇದ್ದಾರೆ ಇವತ್ತು, ಅವರನ್ನೆಲ್ಲ ಎಲ್ಲರ ಒಂದು ಸಹಕಾರದಿಂದ ನಾವು ಉತ್ತಮ ರೀತಿಯಲ್ಲಿ ನಡೆಸ್ತೇವೆ ಅಂತ ನಿಮ್ಮ ಈ ಮೂಲಕ ಹೇಳುತ್ತಾ.
ನಮ್ಮ ಪ್ರತಿಷ್ಠಿತ Mangalore ಹಾಲು ಉತ್ಪಾದಕರ ಒಕ್ಕೂಟದ ಚುನಾವಣೆ ನಮ್ಮೆಲ್ಲರ ಸಹಕಾರಿ ಕ್ಷೇತ್ರದ ಅಗ್ರಗಣ್ಯ ನಾಯಕರು, ನಮ್ಮ ಮಾರ್ಗದರ್ಶಕರು, ನಮ್ಮನ್ನು ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸಿ ಬೆಳೆಸಿದಂಥ MN Rajendra Kumar ಅವರ ನೇತೃತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸಿ ಈಗಾಗಲೇ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೀತಾ ಇದೆ. ನಮ್ಮ ರಾಜೇಂದ್ರ ಕುಮಾರ್ ಅವರ ಸೂಚನೆ ಮತ್ತು ನಮ್ಮೆಲ್ಲ ನಿರ್ದೇಶಕರುಗಳ ಸಹಕಾರದೊಂದಿಗೆ ಈ ದಿನ ನಮ್ಮ ಹಿರಿಯ ಸಹಕಾರಿ, ಈ ಹಿಂದೆ ಕೂಡ 3 ಬಾರಿ ಅಧ್ಯಕ್ಷರಾಗಿ ಅನುಭವವುಳ್ಳಂಥ ರವಿರಾಜ್ ಹೆಗಡೆ ಅವರು ಈ ದಿನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ಯುವ ಸಹಕಾರಿ ಉದಯ ಎಸ್ ಕೋಟ್ಯಾನ್ರವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ನಾವೆಲ್ಲರೂ ಹೈನುಗಾರರ ಬಳಗದಿಂದ ಆಯ್ಕೆಯಾಗಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಹೈನುಗಾರರ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದು, ಪ್ರಾಥಮಿಕ ಸಹಕಾರಿ ಸಂಘಗಳ ಅಭಿವೃದ್ಧಿಗೆ ಪ್ರೋತ್ಸಾಹಿಸುವಂಥದ್ದು, ಪ್ರಾಥಮಿಕ ಸಂಘಗಳ ಸಿಬ್ಬಂದಿಗಳ ಸಮಸ್ಯೆಗೆ ಸ್ಪಂದಿಸುವಂಥದ್ದು, ಒಕ್ಕೂಟದ ವ್ಯವಸ್ಥೆಯನ್ನು ಅತ್ಯಂತ ಮಾದರಿಯಾಗಿ ಮಾಡುವಂಥದ್ದು ನಾವೆಲ್ಲ ನಿರ್ದೇಶಕರುಗಳ ಮುಂದೆ ಇರುವಂಥ ಸವಾಲುಗಳು. ಹೈನುಗಾರಿಕೆಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಬೇಕು, ಹೈನುಗಾರರಿಗೆ ಹೆಚ್ಚಿನ ನಾವು ಸಹಕಾರ ನೀಡಬೇಕು. ಇದನ್ನು ನಾವೆಲ್ಲ ಸೇರಿ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಒತ್ತಡ ಮಾಡ್ತೇವೆ. ಅದೇ ರೀತಿ ನಮ್ಮ ಅಧ್ಯಕ್ಷರಾದ MN Rajendra Kumar ಅವರ ಏನು ತೀರ್ಮಾನ ಇದೆ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ. ಅದು ಇನ್ನೂ ಕೂಡ ಮುಂದೆ ಕೂಡ ಅವರ ಮಾರ್ಗದರ್ಶನದಲ್ಲಿ ಹಾಲು ಉತ್ಪಾದಕರ ಒಕ್ಕೂಟದ ಏನು ನಿರ್ಣಯಗಳು ಕೂಡ ಮುಂದೆ ನಡೀತದೆ. ಅದೇ ಹಿರಿಯರಾದಂಥ ಮಾಜಿ ಅಧ್ಯಕ್ಷರಾದಂಥ ಶೇಡಿಗುಡ್ಡು ವಿಠಲ್ ಶೆಟ್ಟಿಯವರು, ನಮ್ಮ ಇನ್ನೊಬ್ಬರು ಮಾಜಿ ಅಧ್ಯಕ್ಷರಾದ ಜಗದೀಶ್ ಕಾರಂತ್ರವರು ಕೂಡ ನಮಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ಅವರ ಮಾರ್ಗದರ್ಶನವನ್ನು ಕೂಡ ನಾವು ಮುಂದೆ ಸಹಕಾರಿ ಭಾರತಿ ಇದರ ವಿರುದ್ಧ ನಾವು ಬಹಳಷ್ಟು ಸವಾಲುಗಳನ್ನು ಎದುರಿಸಿ ಚುನಾವಣೆಯನ್ನು ಎದುರಿಸಬೇಕಾಯಿತು. ಹೈನುಗಾರರ ಬಳಗದ ನಾಯಕತ್ವವನ್ನು ಡಾಕ್ಟರ್ MN Rajendra Kumar ಅವರು ವಹಿಸಿಕೊಂಡಿದ್ದರು. ಸಹಕಾರಿ ಭಾರತಿಯನ್ನು ಭಾರತೀಯ ಜನತಾ ಪಕ್ಷದ ಅದೊಂದು ಅಂಗ. ನಂತರ ಇನ್ನೊಂದು ಪಕ್ಷೇತರರು ಸೇರಿ ಇನ್ನೊಂದು ತಂಡ ಇತ್ತು. ಎಲ್ಲರನ್ನು ಹೈನುಗಾರರು ನಮ್ಮದೇ ಬಳಗ ಬರಬೇಕು ಎಂಬ ಉದ್ದೇಶದಿಂದ ಉಭಯ ಜಿಲ್ಲೆಯ ಹೈನುಗಾರರು ಹೈನುಗಾರರ ಬಳಗವನ್ನು ಮತ್ತು ರಾಜೇಂದ್ರ ಕುಮಾರ್ ನಾಯಕತ್ವವನ್ನು ಮೆಚ್ಚಿ ರವಿರಾಜ್ ಹೆಗಡೆ ಅವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಅಭೂತಪೂರ್ವವಾದಂಥ ಜಯಗಳಿಸಿದ್ದೇವೆ.
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಹೇಗೆ ಆಯಿತು?
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿನ್ನೆ ಸಾಯಂಕಾಲ ನಮ್ಮ SDCC ಬ್ಯಾಂಕಿನ ಅಲ್ಲಿ ನಮ್ಮ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಅವರ ಹಾಗೂ ಹಿರಿಯರಾದ ಶೇಡಿಗುಡ್ಡು ವಿಠಲ್ ಶೆಟ್ಟಿಯವರು ಮತ್ತು ನಮ್ಮ ಜಗದೀಶ್ ಕಾರಂತರವರು ಅವರ ಒಂದು ಉಪಸ್ಥಿತಿಯಲ್ಲಿ ಒಂದು ಎಲ್ಲ ನಿರ್ದೇಶಕರುಗಳನ್ನು ಕೂರಿಸಿ ಮಾತಾಡಿ ಅವರ ಅಧ್ಯಕ್ಷರ ತೀರ್ಮಾನದಂತೆ ನಾವು ಯಾವುದೇ ಇದಕ್ಕೂ ನಾವು ಬದ್ಧ.